ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಬುಧವಾರ, ಅಂದರೆ ಗುರುವಾರ ರಾಯರ ವ್ರತಕ್ಕೆ ಹಿಂದಿನ ದಿನ ಯಥಾವಿಧಿಯಾಗಿ ಯಾವ ರೀತಿ ನಾವು ರೆಡಿ ಮಾಡ್ಕೋತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಹೂ ತಗೊಬಂದ್ಬಿಟ್ಟು ನಾರ್ಮಲಾಗಿ ಹಾರ ಮಾಡ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಮಲ್ಲಿಗೆ ಹೂ ತಂದಿದ್ದೆ. ಈ ಹಾರ ಬಂದು ರಾಮರಿಗೆ ಚಿಕ್ಕದ್ದು, ಇವಾಗ ನಮ್ಮ ಮನೆಯವರು ದೊಡ್ಡದು ಮಾಡ್ತಾ ಇರೋದು. ಸೊ ದೇವಸ್ಥಾನಕ್ಕೆ, ರಾಯರ ದೇವಸ್ಥಾನಕ್ಕೆ ಅಂತ ಮಾಡ್ತಾ ಇದ್ದಾರೆ. ಹಾಗೆ ರಾಯರಿಗೆ ಬಂದು ಯೆಲ್ಲೋ ಕಲರ್ ಹಾರ ಬೇಕು, ಯೆಲ್ಲೋ ಕಲರ್ ಅವತ್ತಿಂದ ಹಾಕಿಲ್ಲ ಅಂತ ಹೇಳಿದ್ದೆ. ಹತ್ತುವರೆ ಆದರೂ ಅವರಷ್ಟಕ್ಕವರು ಮಾಡ್ತಾಯಿದ್ರು. ಸೊ ರಾತ್ರಿಯೇ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ದೇವರೆಲ್ಲ ತೊಳೆದು ಬೆಳಗ್ಗೆ ಇವಾಗ ಅಲಂಕಾರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹಾರ, ದಿಂಡಾಗಿ ಪೋಣಿಸಿದ್ರು. ಹಾಗೆ ಮಲ್ಲಿಗೆ ಹೂವು, ತುಳಸಿ ಎಲ್ಲವನ್ನು ಮುಡಿಸಿದ್ದೆ. ಬುಧವಾರ ಏಕಾದಶಿ ಇರೋದ್ರಿಂದ ಬ ಗುರುವಾರ ದ್ವಾದಶಿ, ಅಂದರೆ ಗುರುವಾರ ಏಕಾದಶಿ ವ್ರತ ಮಾಡಿ ಉಪವಾಸ ಇದ್ದು, ಇಲ್ಲ ಅಂದರೆ ನಾರ್ಮಲ್ಲಿ ಅಂದರೆ ಒಬ್ಬೊಬ್ಬರು ಉಪವಾಸ ಅಂದರೆ ಹಾಳು ಹಣ್ಣು ತಿನ್ಕೊಂಡಿರ್ತಾರೆ, ಒಬ್ಬೊಬ್ಬರು ಅನ್ನ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ತಿನ್ಕೊಂಡಿರ್ತಾರೆ. ಲೈಟ್ ವೆಯ್ಟ್ ಆಗಿರಬೇಕು, ಆ ಥರ ತಿನ್ಕೊಂಡಿರ್ತಾರೆ. ದ್ವಾದಶಿ ಎರಡನೇ ದಿನ ಅಡುಗೆ ಮಾಡಿ ಅನ್ನ ಸಾಂಬಾರು ವಡೆ ಪಾಯಸ ಪಲ್ಯ ಎಲ್ಲ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಸೊ ಇವತ್ತು ಗುರುವಾರ ವ್ರತ ವಾರ ಇರೋದ್ರಿಂದ ನಾನು ಮಾಮೂಲಿ ಅನ್ನ ಈರುಳ್ಳಿ ಬೆಳ್ಳುಳ್ಳಿ ಹಾಗೆ ಶುಂಠಿ ಇದನ್ನೇನು ನಾನು ತಿಂದಿಲ್ಲ. ಆದ್ದರಿಂದ ದೇವ್ರಿಗೆ ನೈವೇದ್ಯಕ್ಕೆ ನಾನು ಮಾಮೂಲಿ ಹಾಲು, ಹಸಿ ಹಾಲು, ಹಾಗೆ ಕಡಲೆಬೇಳೆ ರವೆ, ಚಿರೋಟಿ ರವೆ ಬಳಸಿ ಸಿಹಿ ಪೊಂಗಲ್ ಬರುತ್ತಲ್ವ, ಆ ರೀತಿ ನೈವೇದ್ಯಕ್ಕೆ ಮಾಡಿದ್ದೆ. ಅದೇ ಬಾಳೆಹಣ್ಣು, ಎಲೆ ಅಡಿಕೆ, ಕಾಣಿಕೆ, ಹಾಗೆ ಮೂಸಂಬಿ ಹಣ್ಣಿಟ್ಟಿದ್ದೆ. ಎಲ್ಲ ಪೂಜೆ ರೆಡಿ ಮಾಡಿಕೊಂಡು ಇವಾಗ ಸ್ವಲ್ಪ ಮಂತ್ರಾಕ್ಷತೆ ಅಕ್ಷತೆ ತಗೊಂಡು ತಿರ್ಗಾ ಇದು ಆರನೇ ವಾರದ ಸಂಕಲ್ಪ ಅಂತ ಸಂಕಲ್ಪ ಮಾಡಿ ರಾಯರಿಗೆ ಹೇಳಿ ನನ್ನ ಆಸೆಯನ್ನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಒಂದು ಸಂಕಲ್ಪವನ್ನು ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಇದು ಆರನೇ ವಾರದ ರಾಯರ ವ್ರತದ ಪೂಜೆ. ನೆಕ್ಸ್ಟ್ ವಾರ ಒಂದು ಮಾಡಿದ್ರೆ ಕಂಪ್ಲೀಟ್ ಆಗತ್ತೆ ಏಳು ವಾರ. ಒಬ್ಬೊಬ್ಬರು ಇಪ್ಪತ್ತೊಂದು ಮಾ ವಾರ ಮಾಡ್ತಾರೆ. ಸೊ ಏಳು ವಾರ ಈ ಒಂದೊಂದು ಒಂದೊಂದು ಥರ ಇರುತ್ತೆ. ನಾನು ಏಳು ವಾರ ಅಂತ ಹೇಳಿದ್ದೆ. ಸೊ ಕಂಪ್ಲೀಟು ನೆಕ್ಸ್ಟ್ ವಾರ ಮುಗಿಯುತ್ತೆ. ಐದು ವಿ ಐದು ಇದು ಸೇರಿ ಆರನೇ ವೀಡಿಯೋದಲ್ಲಿ ಒಂದೊಂದು ಒಂದೊಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಸೊ ಮಿಸ್ ಮಾಡದೆ ನೋಡಿ. ನಾನು ಮೊದಲೇ ಹೇಳಿದ ರೀತಿ ರಾಯರನ್ನು ನಂಬಿದರೆ ಮೊದಲು ಕಷ್ಟವನ್ನು ಕೊಟ್ಟು ಪರೀಕ್ಷೆಯನ್ನು ಮಾಡಿ ನಂತರದಲ್ಲಿ ನಿಮಗೆ ಅದೆಲ್ಲ ನೀವು ಜಯಿಸ್ಕೊಂಡು ಹೋದರೆ ಅದ್ರ ಫಲ ಸಿಕ್ಕೇ ಸಿಗತ್ತೆ ಅಂತ ಹೇಳಿದ್ದೆ. ಅದು ಗುರುವಾರ ಟೈಮೇ ನಿಮ್ಗೆ ಕಷ್ಟ ಬರುತ್ತೆ, ಬೇಕಾದರೆ ಗಮನಿಸಿ ನೀವು. ನಿಮ್ಗೆ ತುಂಬ ಸತಿ ಅನ್ನಿಸ್ತಾ ಇರತ್ತೆ. ನೀವು ಬೇಕಿದ್ದರೆ ಕಮೆಂಟ್ಸ್ ಮಾಡಿ ನನಗೆ ಗಮನಿಸ್ಬಿಟ್ಟು. ಸೊ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಸಮರ್ಪಣೆ ಮಾಡಿ ನಂತರದಲ್ಲಿ ಹಣ್ಣು ಹೂವು ಎಲ್ಲ ಸ್ವಲ್ಪ ಸ್ವಲ್ಪ ಅದನ್ನು ಎಡೆದು ಮಡಗಬೇಕು, ಆಯಿತಾ? ಹಾಗೆ ಇಡಬಾರ್ದು. ಕೊನೆಯಲ್ಲಿ ನಾವು ರಾಮನ ಒಂದು ಕೋಟಿ, ರಾಮಕೋಟಿಯನ್ನು ಬರೆದೆ. ನೀವಿಲ್ಲಿ ರಾಘವೇಂದ್ರ ಸ್ವಾಮಿದು ಸಹ ಬರಿಬಹುದು. ನಾನು ಅವಾಗಲಿಂದ ರಾಮಕೋಟಿ ಬರಿತಾ ಇರೋದ್ರಿಂದ ಅದನ್ನು ಒಂದು ಪೇಜ್ ಬರೆದು ದೇವ್ರಿಗೆ ನಮಸ್ಕಾರ ಮಾಡಿ ಇವಾಗ ಮಗ ಮಹಾಮಂಗಳಾರತಿ ಮಾಡ್ತಾ ಇದ್ದೀನಿ. ದೇವರ ಹಾಡುಗಳು ಎಲ್ಲವನ್ನ ಹೇಳಿ ಕೊನೆಯಲ್ಲಿ ನಾನು ಮಹಾಮಂಗಳಾರತಿ ಮಾಡಿ ಪೂಜೆಯನ್ನು ಮುಗಿಸ್ತೀನಿ. ಹಾಡುಗಳೆಲ್ಲ ವೀಡಿಯೋ ಮಾಡಬಹುದು, ಅಂದರೆ ನನ್ನ ಫೋನಲ್ಲಿ ನೋಡ್ಕೊಂಡು ಹೇಳೋದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದೊಂದು ಮಹಾಮಂಗಳಾರತಿ ಹಾಡನ್ನು ಹೇಳಿದ್ದೀನಿ ನಾನು.
ಮಂಗಳವೆನ್ನಿ ಮಂಗಳವೆನ್ನಿ ತುಂಗ ಮಹಿಮಾ ತುರುಪಾಲಕಗೆ, ಮಂಗಳಾಂಗ ರಂಗನಾಥ ಗಂಗಾ ಜನಕ ಕೃಪಾಲೇಖನಿಗೆ, ನೀರಲು ಬಾರವ ಪೊತ್ತು ಭೂಮಿಯ ನೆತ್ತಿ ಪೊಲಹ ಸಲಿಹ ಬಾಲಪುರುಷಧರಗೆ, ಶ್ರೀರಾಮಕೃಷ್ಣ ಬೌದ್ಧ ಕಲ್ಕಿ ವೀರವತಾರದ ನರಹರಿಗೆ, ಜೋಗುಳಪಾಡಿ ಜೋಗುಳಪಾಡಿ ಜಗದೊಡೆಯ ಶ್ರೀಹರಿಗೆ, ಖಗವಾಹನ ಮುಕುಂದ ಮುರಾರಿಗೆ, ಪನ್ನಗಶಾಯಿಗೆ ಜೋ ಜೋ, ಲಾಲಿಯ ಪಾಡಿ ಲಾಲಿಯ ಪಾಡಿ ಲೀಲಮೇಘ ವರ್ಣನಿಗೆ, ಬಾಲಲೀಲೆಗಳ ತೋರುವ ಮುಕುಂದ ಶೀಲ ನಿತ್ಯಾನಂದ ವಿಠಲಗೆ. ಮಂಗಳವೆನ್ನಿ ತುಂಗ ಮಹಿಮಾ ತುರುಪಾಲಕಗೆ, ಮಂಗಳಾಂಗ ರಂಗನಾಥ ಗಂಗಾ ಜನಕ ಕೃಪಾಲೇಖನಿಗೆ.
ಎಲ್ಲವನ್ನ ಮುಗಿಸಿ ಮಹಾಮಂಗಳಾರತಿಯಾಗಿ ನಾನು ತೀರ್ಥವನ್ನು ತೆಗೆದುಕೊಂಡೆ. ತೆಗೆದುಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಬೆಳಗಿನ ಒಂದು ಪೂಜೆಯನ್ನು ನಾನಿಲ್ಲಿ ಮುಗಿಸಿದ್ದೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ನಾನು ಸಂಜೆ ಯಾವ ರೀತಿ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗಿ, ಹಾಗೆ ನಾಳೆಗೆ ಅಂದರೆ ದೇವರನ್ನ ದೇವ್ರ ಮನೆಗೆ ಎತ್ತಿಡಬೇಕಲ್ವ, ಈಚೆ ಇಟ್ಟಿದ್ರೆ ಅದನ್ನು ಯಾವ ರೀತಿ ಎತ್ತಿಡೋದು ಅಂತ ಕೆಲವರು ಕಮೆಂಟ್ಸ್ ಮಾಡಿದರು. ಆದ್ದರಿಂದ ಎರಡನೇ ದಿನದ ವೀಡಿಯೋನೂ ಸಹ ನಾನು ತೋರಿಸ್ತಾ ಇದ್ದೀನಿ. ಕೊನೆಯಲ್ಲಿದೆ, ಮಿಸ್ ಮಾಡದೆ ನೋಡಿ.
ಗುರುಪೂರ್ಣಿಮೆಗೆ ಅನ್ನದಾನ ಸಹಾಯ ಮಾಡೋರು ಮಾಡ್ಬೋದು. ಭಾನುವಾರ ಗುರುಪೂರ್ಣಿಮೆ ಇದೆ. ಅದೇ ಅನ್ನದಾನಕ್ಕೆ ಹೆಸರು ಹೇಳಿ ಅಮ್ಮ.
ಬೆಳಿಗ್ಗೆ ನಾನು ಮಾತ್ರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಾಗೆ ಸಾಯಿಬಾಬಾ ಎಲ್ಲ ಹೋಗಿದ್ದು ಬಂದೆ. ಸೊ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಮೇಲೆ ತಿರ್ಗಾ ದೀಪ ಹಚ್ಚಿ ತಿರ್ಗಾ ಗಂಧಕಡ್ಡಿಯನ್ನು ಬೆಳಗಿ, ನಮ್ಮ ಮನೆಯವ್ರು ರಾಮಕೋಟಿ ಬರೆದಿದ್ದಾರೆ, ಅವರು ಬೆಳಗ್ಗೆ ಬರೆದಿರಲಿಲ್ಲ. ಸೊ ನಾನು ಮಾತ್ರ ಬರೆದಿದ್ದೆ. ಯಥಾವಿಧಿಯಾಗಿ ಪೂಜೆಯನ್ನು ಮಾಡಿ ಬಾ ಹೊಸ್ಲು ಬಗ್ಗೆ ನಿಮಗೆ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಯಾವ ರೀತಿ ರಂಗೋಲಿ ಏನನ್ನು ಬರಿಬೇಕು ಅಂತ ನಾನು ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಸೊ ನಾವು ರೆಡಿಯಾಗಿ ತಿರ್ಗಾ ಸಂಜೆನೂ ಸಹ ನಾವು ಹೊರಟ್ವಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಒಂಥರ ಏನೋ ಸಮಾಧಾನ ದೇವಸ್ಥಾನಕ್ಕೆ ಹೋದರೆ.
ಅಲ್ಲಲ್ಲ, ಅಲ್ಲಿ ಅಲ್ಲಿ ನೋಡಿ, ಆ ಕಡೆ ದೀಪ ಇದೆ ನೋಡಿ, ಅಲ್ಲಿ ಅಲ್ಲಿ ಹಚ್ಕೊಳ್ಳಿ, ಅಲ್ಲಿ ದೀಪ ಇದೆ. ಹಾ, ಅಲ್ಲಿ ಹಚ್ಕೊಂಡ್ ಬನ್ನಿ ಆ ಕಡೆಯಿಂದ.
ಜಯ ಜಯ ಮಠ ರೋಹಿಣಿ.
ಇದು ಬಂದು ಎರಡನೇ ದಿನ ಶುಕ್ರವಾರದ್ದು. ಸೊ ದೇವ್ರ ನೀವು ಫ್ರೆಶ್ ಅಪ್ ಆಗಿ ಸೀರೆ ಉಡೋಂಗಿದ್ರೆ ಉಡಿ, ಇಲ್ಲ ಅಂದರೆ ಏನೂ ಇಲ್ಲ. ನೀವು ಈಚೆ ಇಟ್ಟಿದ್ದರೆ ದೇವ್ರನ್ನ ದೇವ್ರ ಹೆಸ್ರು ಹೇಳಿ ಸ್ವಲ್ಪ ಫೋಟೋವನ್ನು ಸಡ್ಲಿಸಿ ಆಮೇಲೆ ಎಲ್ಲವನ್ನು ಎತ್ತಿಟ್ಟು ದೇವ್ರನ್ನ ದೇವ್ರ ಮನೆಗಿಟ್ಟು ನಾರ್ಮಲಾಗಿ ಪೂಜೆ ಮಾಡಿ. ಅಥವಾ ನಾವು ದೇವ್ರ ಮನೇಲೇ ಮಾಡಿ ಪೂಜೆ ಮಾಡಿ ವ್ರತ ಮಾಡಿದ್ದೀವಿ ಅಂದರೆ ಹಾಗೆ ಇರಲಿ. ಹೂವನ್ನ ಚೆನ್ನಾಗಿತ್ತು ಅಂತ ನಾನು ಅದೇ ಹೂವನ್ನ ಬಿಟ್ಟೆ, ಯಾಕಂದರೆ ತೆಗೆಯೋದಕ್ಕೆ ಮನಸ್ಸಾಗಲಿಲ್ಲ, ತುಂಬ ಚೆನ್ನಾಗಿತ್ತು. ಇಲ್ಲ ಅಂದರೆ ಹೂ ಚೇಂಜ್ ಮಾಡಿ ನಾರ್ಮಲ್ ಪೂಜೆ ಮಾಡಿ ಪ್ರಸಾದ ಇಟ್ಟು ನಮಸ್ಕಾರ ಮಾಡಿಕೊಂಡು ನೀವು ಕಂಪ್ಲೀಟ್ ಮಾಡ್ಬೋದು ಈ ಪೂಜೆನ. ಹೇಗೆ ಈ ಫೋಟೋನ ಎತ್ತಿಡ್ಬೋದು ಅಂತ ಕೇಳಿದ್ರಲ್ಲ, ಅವ್ರಿಗೆ ಈ ವಿಡಿಯೋ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.